ರಾಜ್ಯ ಸರ್ಕಾರದಿಂದ 15ನೇ ಹಣಕಾಸು ಆಯೋಗದ ಅನುದಾನ ಸೇರಿದಂತೆ ವಿವಿಧ ಬೇಡಿಕೆಗಳ ಈಡೇರಿಕೆಗೆ ಒತ್ತಾಯಿಸಿ ಕರ್ನಾಟಕ ರಾಜ್ಯ ಗ್ರಾಮ ಪಂಚಾಯಿತಿ ಸದಸ್ಯರ ಮಹಾ ಒಕ್ಕೂಟದ ವತಿಯಿಂದ ಬೆಳಗಾವಿ ಚಲೋ ಪ್ರತಿಭಟನಾ ಹೋರಾಟವನ್ನು ಡಿಸೆಂಬರ್ 9ರಂದು ಹಮ್ಮಿಕೊಳ್ಳಲಾಗಿದೆ ಎಂದು ಒಕ್ಕೂಟದ ಜಿಲ್ಲಾ ಗೌರವ ಅಧ್ಯಕ್ಷ ಬಿಎಚ್ ಮಹೇಶ್ ತಿಳಿಸಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ನೆರೆಯ ರಾಜ್ಯಗಳಲ್ಲಿ 15ನೇ ಹಣಕಾಸು ಆಯೋಗದ ಅನುದಾನ ನೀಡಿ ಗ್ರಾಮ ಪಂಚಾಯಿತಿಗಳು ತಮ್ಮ ಕೆಲಸವನ್ನು ಉತ್ತಮವಾಗಿ ನಡೆಸುತ್ತಿವೆ. ಕರ್ನಾಟಕದಲ್ಲೂ ರಾಜ್ಯ ಸರ್ಕಾರ ಅನುದಾನ ಬಿಡುಗಡೆ ಮಾಡಬೇಕು ಎಂದು ಒತ್ತಾಯಿಸಿದರು. 15ನೇ ಹಣಕಾಸು ಆಯೋಗದ ಅನುದಾನದಡಿ ಸುಮಾರು 16,000 ಕೋಟಿ ಅನುದಾನ ಬಿಡುಗಡೆ ಮಾಡಬೇಕು. 2025ರ ಜನವರಿಯಿಂದ ಇಲ್ಲಿಯವರೆಗಿನ ಉದ್ಯೋಗ ಖಾತ್ರಿ ಯೋಜನೆಯಲ್ಲಿ ಅನುಷ್ಠಾನ ಮಾಡಿದ ಸಮಬಂಧ ಸಾಮಗ್ರಿ ವೆಚ್ಚ ಬಿಡುಗಡೆ ಮಾಡಬೇಕು. ಸರಕಾರವೇ ಗ್ರಾಮ ಪಂಚಾಯಿತಿ ಹಂತದ ಗ್ರಂಥಾಲಯಗಳ ಮೇಲ್ವಿಚಾರಕರಿಗೆ, ಘನತ್ಯಾಜ್ಯ ವಿಲೇವಾರಿ ಘಟಕದಲ್ಲಿ ಕಾರ್ಯನಿರ್ವಹಿಸುವ ಸಂಜೀವಿನಿ ಸಂಘಗಳ ಮಹಿಳೆಯರಿಗೆ, ಕೂಸಿನ ಮನೆ ಕಾರ್ಯಕರ್ತೆಯರಿಗೆ ಮಾಸಿಕ ಗೌರವಧನ ನೀಡಬೇಕು ಎಂದು ಆಗ್ರಹಿಸಿದರು. ಗ್ರಾಮ ಪಂಚಾಯಿತಿಗಳ ಚುನಾವಣೆಯನ್ನು ನಿಗದಿತ ಸಮಯದಲ್ಲಿ ಆರಂಭಿಸಬೇಕು ಎಂದ ಅವರು, ಪ್ರತಿಭಟನಾ ಹೋರಾಟದಲ್ಲಿ ಎರಡು ಮೂರು ಮಂದಿ ಭಾಗವಹಿಸಲು ಅವಕಾಶ ನೀಡಲಾಗಿದೆ. ಜಿಲ್ಲೆಯಿಂದ 15 ಮಂದಿ ಪದಾಧಿಕಾರಿಗಳು ತೆರಳುತ್ತಿರುವುದಾಗಿ ಪ್ರಶ್ನೆಗೆ ಉತ್ತರ ನೀಡಿದರು.
ನಾಳೆ ನಾವೆಲ್ಲರೂ ಕೂಡ ಮಂಡ್ಯ ಜಿಲ್ಲಾ ಒಕ್ಕೂಟದಿಂದ ಬೆಳಗಾವಿ ಚಲೋ ಹೋಗ್ತಾ ಇದ್ದೇವೆ. ಈ ಪ್ರಮುಖ ಅಂಶಗಳೇನಂತಂದರೆ, ನಾವು ಚಲೋ ಮಾಡ್ತಾ ಇರೋ ಉದ್ದೇಶ ಏನಂತಂದರೆ, ಈ 15ನೇ ಹಣಕಾಸು ಯೋಜನೆ ಜಾರಿಗೆ ಆಗದಂಥ ಹಣ ಪಂಚಾಯತಿ ರಿಲೀಸ್ ಆಗಿಲ್ಲ. ರಾಜ್ಯ ಸರ್ಕಾರ ಕೇಂದ್ರ ಸರ್ಕಾರದ ಮೇಲೆ ಒತ್ತಾಯ ತಂದು ಹಣನ ಬಿಡುಗಡೆ ಮಾಡಿಕೊಡ್ಬೇಕು. ಜೊತೆಗೆ ಸಾಮಗ್ರಿ ವೆಚ್ಚ, ಹಿಂದೆ ಮಾಡಿರುವಂಥ ಕಾಮಗಾರಿಗೆ ಸಾಮಗ್ರಿ ವೆಚ್ಚ ಬಂದಿಲ್ಲ, ಅದನ್ನು ಕೂಡ ಸಾಮಗ್ರಿ ವೆಚ್ಚನ ರಾಜ್ಯ ಸರ್ಕಾರ ಕೇಂದ್ರ ಸರ್ಕಾರ ಒತ್ತಡ ಮಾಡಿ ತರಿಸ್ಕೊಡ್ಬೇಕು ಅನ್ನೋದು ಪ್ರಮುಖವಾದ ಬೇಡಿಕೆ. ಜೊತೆಗೆ ಎರಡನೇ ಬೇಡಿಕೆ ಏನಂತಂದರೆ, ಗ್ರಾಮ ಪಂಚಾಯತಿ ಗ್ರಂಥಾಲಯಗಳಿಗೆ ಏನು ಕೆಲಸ ಮಾಡ್ತಾಯಿದ್ರು ಅವ್ರಿಗೆ ಒಂದು ಗೌರವಧನ ಇತ್ತು. ಇದುವರೆಗೆ ರಾಜ್ಯ ಸರ್ಕಾರ ಆ ಗೌರವಧನ ಬರ್ಸ್ಕೊಡ್ತಾ ಇತ್ತು. ಈಗ ರಾಜ್ಯ ಸರ್ಕಾರ ನಾವು ಕೊಡೋಕ್ಕಾಗಲ್ಲ, ನೀವು ಗ್ರಾಮ ಪಂಚಾಯತಿಯವರೇ ಕೊಡಿ ಅಂತ ನಮ್ಮ ಮೇಲೆ ಒತ್ತಡ ಆಗ್ತಾ ಇದ್ದಾರೆ. ಅದನ್ನು ಗ್ರಾಮ ಪಂಚಾಯತಿಯಿಂದ ಕೊಡೋದ್ರೆ ಗ್ರಾಮ ಪಂಚಾಯತಿ ತುಂಬ ಹೊರೆ ಆಗುತ್ತೆ. ಅದರಿಂದ ರಾಜ್ಯ ಸರ್ಕಾರ ಗ್ರಂಥಾಲಯದ ಗೌರವಧನ, ಕೆಲಸ ಮಾಡೋಂಥ ಗೌರವಧನ ರಾಜ್ಯ ಸರ್ಕಾರನೇ ಬರ್ಸ್ಕೊಡ್ಬೇಕು ಅನ್ನೋದು ಮತ್ತೊಂದು ನಮ್ಮ ಬೇಡಿಕೆ. ಜೊತೆಗೆ ಕೂಸಿನ ಮನೆ ಅಂತ ಒಂದು ಯೋಜನೆನ ರಾಜ್ಯ ಸರ್ಕಾರ ಮಾಡಿತ್ತು. ಆ ರಾಜ್ಯ ಸರ್ಕಾರಕ್ಕೆ ಏನಾಯಿತು, ಆ ಕೂಸಿನ ಮನೇಲಿ ಕೆಲಸ ಮಾಡುವಂಥವ್ರಿಗೆ ನರೇಗಾದಲ್ಲಿ NMR entry ಮಾಡಿ ಅವ್ರಿಗೆ ಗೌರವಧನ ಕೊಡುವಂಥ ವ್ಯವಸ್ಥೆ ಇತ್ತು. ಈಗ ಕೇಂದ್ರ ಸರ್ಕಾರ ಏನು ಮಾಡ್ತು, ಅಲ್ಲಿ ನರೇಗಾದಲ್ಲಿ ಕೆಲಸ ಮಾಡುವಂಥವ್ರಿಗೆ ಕೂಸಿನ ಮೇಲೆ ಕೆಲಸ ಮಾಡುವಂಥದ್ದು ನರೇಗಾ NMR ನಾವು ಕೊಡೋಕ್ಕಾಗಲ್ಲ, ರಾಜ್ಯ ಸರ್ಕಾರ ಬರ್ಸ್ಕೊಡಿ ಅಂತ ಹೇಳ್ತು. ರಾಜ್ಯ ಸರ್ಕಾರ ನಾವು ಬರ್ಸ್ಕೊಡೋಕ್ಕಾಗಲ್ಲ, ಗ್ರಾಮ ಪಂಚಾಯತಿ ಬರ್ಸಿ ಅಂತ ಹೇಳ್ತಾ ಇದ್ದಾರೆ ಕೂಸಿನ ಮನೇಲಿ ಕೆಲಸ ಮಾಡುವಂಥವ್ರಿಗೆ. ಆದ್ದರಿಂದ ಅದು ಕೂಡ ಗ್ರಾಮ ಪಂಚಾಯತಿಗೆ ತುಂಬ ಹೊರೆ ಆಗುತ್ತೆ ಅಲ್ಲಿ ಕೆಲಸ ಮಾಡುವಂಥವ್ರಿಗೆ ಬರ್ಸ್ಕೊಡೋದು. ಅದನ್ನು ಕೂಡ ಗ್ರಾಮ ಪಂಚಾಯತಿ ಬರ್ಸ್ಕೊಡೋಕ್ಕಾಗಲ್ಲ, ರಾಜ್ಯ ಸರ್ಕಾರನೇ ಅದನ್ನು ಬರ್ಸ್ಕೊಡ್ಬೇಕು ಅನ್ನುವಂಥದ್ದು ನಮ್ಮ ಡಿಮ್ಯಾಂಡ್ಸು.
ಗೋಷ್ಠಿಯಲ್ಲಿ ಜಿಲ್ಲಾಧ್ಯಕ್ಷ ಪ್ರದೀಪ್, ನಗರ ಕಾರ್ಯದರ್ಶಿ ಬಿಕೆಕೆ ಕೆಂಪೇಗೌಡ, ಸದಸ್ಯರಾದ ಎಂ ಚಾಮರಾಜು, ಕೆಆರ್ ಕೆಂಪಾಚಾರಿ ಇತರರಿದ್ದರು.